ತೊಂದರೆ ಯಾವಾಗಿಂದ ತೊಂದರೆ?
ಹುಟ್ಟಾಗಿಂದ ಇದೆ ಗುರುಗಳೇ ನನ್ಗೆ.
ಹುಟ್ಟಿದಾಗಿಂದ ಇದೆ.
ಇದೆ ಅಂದ್ರೆ ಜಾಸ್ತಿ ಇಲ್ಲ, ಸ್ವಲ್ಪ ಇದೆ.
ಏನಿದೆ, ಯಾವ ಥರ ಬರುತ್ತೆ ತೊಂದರೆ?
ಇವಾಗ ಸತ್ಯನಾರಾಯಣ ಸ್ವಾಮಿ ಕತೆ ಓದ್ತಾ ಇರ್ತೀನಿ ಅಂತೇಳಿ ಸೆಂಟರ್ ಸ್ವಲ್ಪ ಸ್ಟಾಪ್ ಆಗ್ಬಿಡುತ್ತೆ, ಎತ್ಕಣ ಸ್ವಲ್ಪ ಲೇಟ್ ಆಗುತ್ತೆ.
ಮಾತಾಡಬೇಕಾದ್ರ
ಮಾತಾಡ್ಬೇಕಾದ್ರೂ ಆಗುತ್ತೆ, ಏಕ್ದಮ್ ಮಾತಾಡಕ್ಕಾಗಲ್ಲ, ಮಾತಾಡ್ತಾ ಮಾತಾಡ್ತಾ ಸ್ಟಾಪ್ ಆಗ್ಬಿಡುತ್ತೆ ವಾಯ್ಸ್.
ವಾಯ್ಸು ಸ್ಟಾಪ್ ಆಗುತ್ತಾ ಅಥವಾ ತೊದಲುತ್ತಾ?
ತೊದ್ಲುತ್ತೆ ತೊದ್ಲುತ್ತೆ ಗುರುಗಳೇ, ತೊದ್ಲುತ್ತೆ. ಇವಾಗ ಯಾರ ಹತ್ರನ ಮಾತಾಡಕ್ ಹೋದ್ರೆ ಸ್ವಲ್ಪ ತೊದ್ಲುತ್ತೆ.
ತೊದಲುತ್ತೆ. ಅಕ್ಷರಗಳಿಂದ ಅಕ್ಷರಗಳು ಉಚ್ಚಾರಣೆ ಮಾಡೋದ್ರಲ್ಲಿ ತೊಂದರೆನಾ, ಪದಗಳು ಉಚ್ಚಾರಣೆ ಮಾಡೋದು ತೊಂದರೆನಾ, ಅಥವಾ ಕೆಲವು ವಿಚಾರಗಳನ್ನು ಹೇಳುವಾಗ ಏನಾದರೂ ತೊದಲು ಬರುತ್ತಾ?
ಏನಾರ ಮಾತಾಡ್ತಾರೆ ಗುರುಗಳೇ, ಹಿಡ್ದು ಹಿಡ್ದು ಮಾತಾಡ್ದಂಗ ಆಗುತ್ತೆ. ಯಾರ ಹತ್ರ ಮಾತಾಡ್ತಾ ಇರ್ತೀನಿ ಅಂತ ಇವಾಗ ಚಿಕ್ಕ ಹುಡುಗರ ಹತ್ರ ಮಾತಾಡ್ತಾ ಏನಾಗಲ್ಲ, ದೊಡ್ಡವ್ರ ಹತ್ರ ಯಾರು ನನಗೆ ದೊಡ್ಡವರು ಇವ್ರು ಗಣ್ಯ ವ್ಯಕ್ತಿಗಳು ಯಾರ ಮಾತಾಡಕ್ಕೆ ಅಂತ ಹೋದ್ರೆ ಸ್ವಲ್ಪ ಭಯಕ್ಕೆ ಏನೋ ತೊದ್ಲುತ್ತೆ.
ಹೊಸಬರು ಯಾರಾದರೂ ನಿಮ್ಮ ಎದುರುಗಡೆ ಬಂದಾಗ ಅವ್ರ ಮಧ್ಯದಲ್ಲಿ ಮಾತಾಡೋದಕ್ಕೆ ಆಗ್ತಿಲ್ಲ.
ಆಯ್ತು, ಹೌದು ಹೌದು.
ಶುರುನಲ್ಲಿ ತೊದಲುತ್ತಾ,
ಇಲ್ಲ, ಮಾತಾಡ್ತಾ ಮಾತಾಡ್ತಾ ಸ್ಟಾಪ್ ಆಗ್ಬಿಡುತ್ತೆ. ಮಾತಾಡ್ತಾ ಮಾತಾಡ್ತಾ
ಮಧ್ಯದಲ್ಲಿ ತೊದಲುತ್ತೆ, ಶುರುನಲ್ಲಿ ತೊದಲಲ್ಲ.
ಏನಿಲ್ಲ ಗುರು, ಏನಿಲ್ಲ. ಇವಾಗ ಯಾರಾದ್ರೂ ಸಂಕಲ್ಪ ಮಾಡ್ತಾ ಇರ್ತೀನಿ, ಗೋತ್ರ ಹೇಳ್ತಾ ಇರ್ತೀನಿ ಅನ್ಕೊಳ್ಳಿ, ಅವ್ರ ಹೆಸರು ಹೇಳ್ಬೇಕಾದ್ರೆ ತೊದ್ಲುತ್ತೆ. ಕೆಲವೊಂದು ಅಕ್ಷರ ನನ್ನ ಬಾಯಿಂದ ಉಚ್ಚಾರ ಮಾಡಕ್ಕಾಗಲ್ಲ ಅವ್ರ ಹೆಸರು.
ಈ ತೊದಲುವಿಕೆ ರೋಗವಲ್ಲ.
ಹ್ಞೂ ಗುರು.
ಯಾವುದೋ ಹೊಟ್ಟೆ ನೋವು, ಕ್ಯಾನ್ಸರ್ ಬಂದ್ಬಿಟ್ಟಿದೆ, ಕೊರೋನಾ ಬಂದ್ಬಿಟ್ಟಿದೆ, ಮತ್ತೊಂದು ಇತ್ಯಾದಿ ಇತ್ಯಾದಿ ಅಲ್ಲ.
ಹ್ಞೂ ಗುರು.
ಮನಸ್ಸಲ್ಲಿ ಆಗುವ ಏರುಪೇರುಗಳು ನಮ್ಮನ್ನು ಮಾತಾಡಿಸೋದಕ್ಕೆ ಮೂಲವಾಗಿರುವ ಇನ್ಸ್ಟ್ರುಮೆಂಟೇ ಮನಸ್ಸು. ಇದು ಸುಮಾರು ಕಾರಣಗಳಿಂದ ತೊದಲುವಿಕೆ ಬರುತ್ತೆ. ನ್ಯೂರೋಜೆನಿಕ್ ಸ್ಟಟರಿಂಗ್ ಹಾಗೆ ಅಂತ ಹೇಳ್ತಾರೆ. ನರಗಳ ದುರ್ಬಲತೆ, ನಿಮ್ಮ ತಲೆ ಮೆದುಳಲ್ಲಿರುವ ನರಗಳು ದುರ್ಬಲತೆ. ಯಾತಕ್ಕೆ ದುರ್ಬಲತೆ ಆಗುತ್ತೆ? ಸಣ್ಣ ವಯಸ್ಸಲ್ಲಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗೋದು, ನಿಮಗೆ ಅಂತಲ್ಲ, ಕಾರಣಗಳನ್ನು ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಗುರು.
ಆಕ್ಸಿಡೆಂಟ್ ಆಗಿರುತ್ತೆ, ಆಕ್ಸಿಡೆಂಟಲ್ಲಿ ತಲೆಗೆ ಪೆಟ್ಟಾಗಿರುತ್ತೆ, ಡಾಕ್ಟ್ರು ಏನೋ ಕ್ಲಾಟ್ ಆಗಿದೆ ಅದಕ್ಕೆ ಇದಕ್ಕೆ ಅಂತ ಏನೋ ಔಷಧಿ ಕೊಡ್ತಾರೆ, ಕ್ರಮೇಣ ಏನು ತೊಂದರೆ ಇಲ್ಲ ಅಂತಾರೆ. ಆದರೆ ಮಾತಾಡೋದು ಏರುಪೇರಾಗೋಗುತ್ತೆ. ಡೆವಲಪ್ಮೆಂಟಲ್ ಸ್ಟಟರಿಂಗ್ ಸ್ಟಾಮರಿಂಗ್ ಅಂತ ಹೇಳ್ತಾರೆ. ಅಂದರೆ 18 ತಿಂಗಳಿಂದ 3 ವರ್ಷದ ಒಳಗಡೆ ಮಕ್ಕಳಿಗೆ ಮಾತು ಬರಬೇಕು.
ಆ ಮಾತು ಅಮ್ಮ ಅಪ್ಪ ಒಂದೊಂದು ಪದಗಳಾದರೂ ಬರಬೇಕು. ಆ ಆ ಆ ಆ ಆ ಅಮ್ಮ ಇಲ್ಲ ಅಂದರೆ ಆ ಮಗು ಒಂದು ಪದವನ್ನು ಹೇಳೋದಕ್ಕೆ, ಒಂದು ವಾಕ್ಯದಲ್ಲಿ ಒಂದು ಪದವನ್ನು ಹೇಳೋದಕ್ಕೆ ಅದು ಒದ್ದಾಡುತ್ತೆ ಅಂತಂದರೆ ಆ 18 ತಿಂಗಳಿಂದ 3 ವರ್ಷದ ಒಳಗಡೆ ಸರಿಯಾದ ರೀತಿ ಅದಕ್ಕೆ ಒಂದೊಂದು ಪದಗಳನ್ನು ಹೇಳಕ್ಕೆ ಬಂದಿಲ್ಲ ಅಂತಂದರೆ ಅದು ಏನೋ ತಲೆ ಒಳಗಡೆ ಪ್ರಾಬ್ಲಮ್ ಇದೆ, ಡೆವಲಪ್ಮೆಂಟಲ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಕೆಲವು ಮಕ್ಕಳು ಇಮ್ಮೆಚ್ಯೂರಿಟಿ ಇರುತ್ತೆ, ನೋಡಿರ್ಬೋದು ನೀವು. ಹೇಳಿದ್ರೆ ಅರ್ಥವಾಗೋದಿಲ್ಲ, ನೀವೇನೋ ಹೇಳ್ತಾ ಇರ್ತೀರ, ಅದೆಲ್ಲೋ ನೋಡ್ತಾ ಇರುತ್ತೆ. ಇದು ಕಾರಣ ಏನಂದರೆ ಡೆವಲಪ್ಮೆಂಟು. 20 ವಯಸ್ಸಾದರೂ 6 ವಯಸ್ಸು ಮಕ್ಕಳ ಥರ ಬಿಹೇವ್ ಮಾಡ್ತಾರೆ. ಇದಕ್ಕೆ ಡೆವಲಪ್ಮೆಂಟಲ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಆ ಥರ ಇದ್ದರೂ ಕೂಡ ತೊದಲುವಿಕೆ ಬರುತ್ತೆ. ಈ ಸೈಕಲಾಜಿಕಲ್ ಎಮೋಷನಲ್ ಫ್ಯಾಕ್ಟರ್ಸ್ ನಮ್ಮ ಜೀವನದಲ್ಲಿ ನಮ್ಮ ಮೊದಲನೇ ಗುರು ಯಾರು ಅಂತಂದರೆ ನಮ್ಮ ತಾಯಿ ತಂದೆ. ನಮಗೆ ಗೊತ್ತಿರೋದೇ ತಾಯಿ ತಂದೆ, ಅವರು ಮಾತಾಡೋ ಮಾತು, ಅವ್ರ ಭಾಷೆ, ಇದನ್ನೇ ಮಕ್ಕಳು ಫಸ್ಟ್ ಫಸ್ಟ್ ಕಲಿಯುತ್ತೆ. ಮನೆಯಲ್ಲಿ ತಂದೆನೋ ತಾಯಿಯೋ ಅಥವಾ ತಂದೆ ತಾಯಿ ಇಬ್ಬರು ಕೂಡ ಮಿಲಿಟ್ರಿ ರೂಲು, ಕೂತ್ಕೋಬೇಡ, ನಿಂತ್ಕೋಬೇಡ, ಅಲ್ಲೋ ಬೇಡ, ಇಲ್ಲೋ ಬೇಡ, ಅದು ಮುಟ್ಬೇಡ, ಇದು ಮುಟ್ಬೇಡ, ಪ್ರತಿಯೊಂದಕ್ಕೂ ಒಂದು ಕಂಡೀಷನ್ನು. ಫ್ರೀಡಮ್ ಇಲ್ಲ. ಪ್ರತಿಯೊಂದು ಮನುಷ್ಯನಿಗೂ ಫ್ರೀಡಮ್ ಬೇಕು. ಹೆದರಿಸಿ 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 ಸಾಕ್ತಾರೆ ಮಕ್ಕಳನ್ನು. ಕೆಲವರು ಹೊಡೆದು ಹೆದರಿಸ್ತಾರೆ, ಕೆಲವರು ಬಾಯಲ್ಲಿ ಬೊಯ್ದು ಹೆದರಿಸ್ತಾರೆ. ಮಕ್ಕಳಿಗೆ ಪ್ರೀತಿಯಿಂದ ಮಾತ್ರ ಕೆಲಸ ಕಾರ್ಯಗಳನ್ನು ಮಾಡ್ಸೋಕ್ಕೆ ಸಾಧ್ಯವೇ ಹೊರತು ನಮ್ಮ ಹಠದಿಂದ ಕೋಪದಿಂದ ಮಕ್ಕಳ ಹತ್ರ ಯಾವ ಕೆಲಸವನ್ನು ಮಾಡ್ಸೋಕ್ಕೆ ಸಾಧ್ಯವಿಲ್ಲ. ಆದರೆ ನಮ್ಮ ದುರ್ಬಲತೆ, ನಮಗೆ ಸಪೋರ್ಟ್ ಇರೋದಿಲ್ಲ ಚಿಕ್ಕ ವಯಸ್ಸಲ್ಲಿ. ಸೊ ಅಮ್ಮ ಅಪ್ಪನ ಕಂಡ್ರೆ ಭಯ, ಅವರು ಹೇಳೋದನ್ನು ನೋಡಿ ಭಯ ಹೆದರಿ ನಾವು ಮಾಡ್ತೀವಿ. ಅದು ತಲೆ ಒಳಗಡೆ ಸಬ್ಕಾನ್ಷಿಯಸ್ಸಲ್ಲಿ ರೆಕಾರ್ಡ್ ಆಗುತ್ತೆ. ಅದು ಒಂದು ಟೈಮ್ ಬಂದಾಗ ನಿಮ್ಮ ಮನಸ್ಸಲ್ಲಿರೋ ವಿಚಾರಗಳನ್ನು ನೀವು ಹೇಳಬೇಕು ಅಂತ ಪ್ರಯತ್ನ ಮಾಡಿದಾಗ ಅದು ಏನು ತಲೆನಲ್ಲಿ ಆ ಭಯ ಭೀತಿ ಆತಂಕ ಕೂತಿದೆ ಅದು ಮಾತನ್ನು ಹೊರಡಿಸಲು ಬಿಡೋದಿಲ್ಲ. ಇದು ಸೈಕಲಾಜಿಕಲ್ ಸ್ಟಟರಿಂಗ್ ಅಂತೀವಿ. ಆಂಗ್ಸೈಟಿ, ಆತಂಕ. ಕೆಲವು ಮಕ್ಕಳು ಭಯದಿಂದ ಹುಟ್ಟಿರ್ತಾರೆ. ಅಮ್ಮ ಅಪ್ಪ ಚೆನ್ನಾಗಿದ್ರು ಕೂಡ ಹುಟ್ಟೇ ಭಯದ ಸ್ವಭಾವ. ಮನೆಯಲ್ಲಿ ಮೂರು ಜನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರಿದ್ರು ಅಂತ ಇಟ್ಕೊಳ್ಳಿ, ಇನ್ನಿಬ್ಬರು ಧೈರ್ಯವಂತರಾಗಿರ್ತಾರೆ. ಯಾರೋ ಒಬ್ಬ ಅಥವಾ ಒಬ್ಬಳು ಆ ಹೆದರಿಕೆಯಿಂದ ವರ್ತಿಸ್ತಾರೆ ಪ್ರತಿಯೊಂದನ್ನು ಕೂಡ.
ಬಾ ಅಂದ್ರೆ ಬರೋದಿಲ್ಲ, ಓಡು ಅಂದ್ರೆ ಓಡೋದಿಲ್ಲ, ಕೂತ್ಕೊಂಡ್ರೆ ಭಯ. ಆ ಆನ್ಸೈಟಿಯಿಂದ ಭಯ ಬರುತ್ತೆ. ಆ ಆನ್ಸೈಟಿ ಫಿಯರ್ ಇದೊಂಥರ ಮಾನಸಿಕ ಒತ್ತಡ. ಇದು ಚಿಕ್ಕ ವಯಸ್ಸಲ್ಲಿ ಬಂದರೆ, ಇದು ಚಿಕ್ಕ ವಯಸ್ಸಲ್ಲಿ ಬರುವ ಒಂದು ಮಾನಸಿಕ ಒತ್ತಡ. ಇದರಿಂದ ಕೂಡ ತೊದಲುವಿಕೆ ಕಂಟಿನ್ಯೂ ಆಗೋಗುತ್ತೆ. ಈ ತೊದಲುವಿಕೆಯಲ್ಲಿ ಎರಡು ಥರ ಇದೆ. ಒಂದು ಸಣ್ಣ ವಯಸ್ಸಲ್ಲಿ ಆಗುವ ತೊದಲಿಕೆ, ಬೆಳೆಯೋ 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 ನಮ್ಮಲ್ಲಿ ಗೊತ್ತಿಲ್ಲದೆ ಆಸಕ್ತಿ ಸೃಷ್ಟಿಯಾಗಿ ಆ ಭಯ ಭೀತಿ ಆತಂಕ ದೂರ ಹೋಗಿ ನಮ್ಮಲ್ಲಿ ಎಮೋಷನಲ್ ಫ್ಯಾಕ್ಟರ್ ಪರ್ಫೆಕ್ಟಾಗಿ ನ್ಯೂಟ್ರಲೈಸ್ ಆಗುತ್ತೆ. ಆವಾಗ ತೊದಲುವಿಕೆ ಹೊರಟೋಗುತ್ತೆ. ಕೆಲವರು ಕೆಲಸಕ್ಕೆ ಸೇರಿಕೊಂಡಾಗ, ಕೆಲವರಿಗೆ ಮದುವೆ ಆದಾಗ, ಅಥವಾ ಇನ್ನೇನೋ ಒಂದು ವಿಚಾರದಲ್ಲಿ ಮುಂದೆ ಬಂದಾಗ ತೊದಲುವಿಕೆ, ಆ ಸೈಕಲಾಜಿಕಲ್ ಪ್ರಾಬ್ಲಮ್ ಏನಿತ್ತು ಅದು ಹೊಟ್ಟೋಗುತ್ತೆ ಅದು. ಇನ್ನು ಈ ತೊದಲುವಿಕೆ ಇನ್ನೊಂದು ಮೂಲ ಜೆನೆಟಿಕಲ್ ಫ್ಯಾಕ್ಟರ್. ನಿಮ್ಮ ತಂದೆ ಕಡೆ ಅಥವಾ ತಾಯಿ ಕಡೆ 21 ತಲೆಮಾರು ಯಾರಿಗಾದರೂ ತೊದಲುವಿಕೆ ಇದ್ದ ಪಕ್ಷದಲ್ಲಿ ಖಂಡಿತ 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 ಬರುತ್ತೆ ತೊದಲುವಿಕೆ. ಇದು ಒಂದು ಕಾರಣ. ಇನ್ನೊಂದು, ಮನೆಯಲ್ಲಿ ತಂದೆ ತಾಯಿನ ಬಿಟ್ಟು ಮನೆ ಕೆಲಸ ಮಾಡೋದಕ್ಕೆ ಯಾರೋ ಕೆಲಸಗಾರ್ತಿ ಬರ್ತಾಳೆ ಅಂತ ಇಟ್ಕೊಳ್ಳಿ. ಒಂದು ತೊದಲು ಹೆಂಗಸೋಳು, ಪಾತ್ರೆ ತೊಳೆಯೋಳು, ಕಸ ಗುಡಿಸೋಳು, ಅವಳು ತೊದಲ್ತಾಳೆ. ಚಿಕ್ಕ ವಯಸ್ಸಿಂದ ಆ ಮಗುನ ಅವಳು ಎತ್ಕೊತಾಳೆ, ಆಟ ಆಡಿಸ್ತಾಳೆ, ಹೊರಗಡೆ ಕರ್ಕೊಂಡು ಹೋಗ್ತಾಳೆ, ಮಾಡ್ತಾಳೆ. ಆ ಮಗು ಅವಳು ತೊದಲನ್ನು ನೋಡಿ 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 ನಾನು ಹೀಗೆ ಇರಬೇಕು ಅಂತ ಸಬ್ಕಾನ್ಷಿಯಸ್ಸಲ್ಲಿ ರೆಕಾರ್ಡ್ ಮಾಡ್ಕೊಂಡು ತೊದಲುತ್ತೆ. ಅಥವಾ ಕೆಲಸ ಮಾಡುವ ಜಾಗದಲ್ಲಿ ಯಾರು ತೊದಲೋರಿದ್ರೆ, ಅಥವಾ ಸ್ಕೂಲಲ್ಲಿ ಓದೋ ಜಾಗದಲ್ಲಿ ಯಾರಾದರೂ ಸಹ ಗೆಳೆಯರು ಯಾರಾದರೂ ತೊದಲೋರಿದ್ದು ಅಂತಂದರೆ ಸಬ್ಕಾನ್ಷಿಯಸ್ಸಲ್ಲಿ ನಮಗೆ ಗೊತ್ತಿಲ್ಲದೆ ಆ ತೊದಲುವಿಕೆ ಅಂತನ್ನೋದು ನೋಡಿ, ಕಾಪಿ ಹೊಡಿತೀವಿ, ನಮ್ಮ ಜೊತೆಗಿದ್ದವ್ರ ಥರನೇ ನಾವು ಇರ್ತೀವಿ, ಅವ್ರ ಥರನೇ ಮಾತಾಡ್ತೀವಿ, ಅವ್ರ ಥರನೇ ಬಿಹೇವ್ ಮಾಡ್ತೀವಿ. ಇದೆಲ್ಲ ಏನು ಅಂತಂದರೆ ನಮ್ಮ ಸಣ್ಣ ವಯಸ್ಸಲ್ಲಿ ನಮಗೆ ಇಂಡಿವಿಜುವಲ್ ಆಗಿ ಯಾವ ಡೆಸಿಷನ್ ತೊಗೊಳಕ್ಕೆ ಬರೋದಿಲ್ಲ. ಬೇರೆಯವ್ರನ್ನ ನೋಡಿ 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 ಕಲಿಯೋ ವಯಸ್ಸದು. ಆ ಥರ ವಯಸ್ಸಲ್ಲಿ ಯಾರಾದರೂ ಜೊತೆಗಿರೋರು ತೊದಲಿದ್ರೆ ಖಂಡಿತ ತೊದಲುವಿಕೆ ಬರೋ ಚಾನ್ಸಸ್ ಇದೆ. ಹೀಗೆ ಹೇಳ್ತಾ ಹೋದರೆ ಬೇಕಾಷ್ಟು ಕಾರಣಗಳಿದೆ. ಮತ್ತು ಈ ವಯಸ್ಸಾದ ಮೇಲೆ ಕೆಲವರಿಗೆ ಕೆಲವು ರೋಗಗಳು ಬಂದ್ಬಿಡುತ್ತೆ. ಆ ರೋಗಗಳು ಸಂಬಂಧಪಟ್ಟಕ್ಕ ನೀವು ಡಾಕ್ಟರ್ ಹತ್ರ ಹೋದಾಗ ಔಷಧಿಗಳು ಕೊಡ್ತಾರೆ. ನೀವು ತಗೊಳ್ಳೋ ಔಷಧಿಗಳು ನಿಮ್ಮ ತೊಂದರೆಯನ್ನು ಸರಿಪಡಿಸುತ್ತೆ ಹೊರತು ನ್ಯೂರಲಾಜಿಕಲ್ ಪ್ರಾಬ್ಲಮ್ಸನ್ನು ಕೊಟ್ಬಿಡುತ್ತೆ. ನಿಮ್ಮ ಔಷಧಿಗಳಿಂದ ತೊದಲುವಿಕೆ ಶುರು ಆಗುತ್ತೆ. ಸೊ ಇದಕ್ಕೆ ಸೊಲ್ಯೂಷನ್ ಇದೆಯಾ ಅಂದರೆ ಖಂಡಿತ ಖಂಡಿತ ಸೊಲ್ಯೂಷನ್ ಇದೆ. <coughs> ಸಾರಿ.